ರೇಷ್ಮೆ ಬೆಳೆಗಾರರಿಗೆ ನೈಟ್ರೋಟಾಕ್ಸಿಟಿ ಸಂಕಟ. ನಾಲ್ಕನೇ ಜ್ವರ ಮುಗಿದು 10 ದಿನ ಆದರೂ ಹಣ್ಣು ಆಗದ ಹುಳು, ರೈತರಲ್ಲಿ ಆತಂಕ. ಹೈನುಗಾರಿಕೆ, ರೇಷ್ಮೆ ಕೃಷಿಗೆ ಚಿಂತಾಮಣಿ ತಾಲ್ಲೂಕು ಬಹಳ ಪ್ರಸಿದ್ಧಿಯಾಗಿದ್ದು ಇತ್ತೀಚೆಗೆ ರೇಷ್ಮೆ ಬೆಳೆಗಾರರಿಗೆ ನೈಟ್ರೋಟಾಕ್ಸಿಟಿ ಎಂಬ ವೈರಸ್ ಕಾಡುತ್ತಿದ್ದು ಬೆಳೆ ಕೈಗಟಕದೆ ರೇಷ್ಮೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಸಾಮಾನ್ಯವಾಗಿ ರೇಷ್ಮೆ ಹುಳು ನಾಲ್ಕನೇ ಜ್ವರದ ನಂತರ 7ರಿಂದ 8 ದಿನಗಳಲ್ಲಿ ಹಣ್ಣು ಆಗುತ್ತಾವೆ. ಆದರೆ ಕಳೆದ 2-3 ತಿಂಗಳುಗಳಿಂದ ತಾಲ್ಲೂಕಿನ ಹಲವು ರೈತರ ಬೆಳೆಗಳು ನಾಲ್ಕನೇ ಜ್ವರದ ನಂತರ 10-11 ದಿನ ಆದರೂ ಹುಳು ಹಣ್ಣಾಗದೆ ಹಾಗೆ ಉಳಿಯುತ್ತಿರುವುದರಿಂದ ಬೆಳೆ ನಾಶವಾಗುತ್ತಿವೆ ಎಂದು ರೈತರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ರೇಷ್ಮೆ ಬೆಳೆ ಕೇವಲ 40ರಿಂದ 45 ದಿನಗಳಿಗೆ ಬೆಳೆ ಮುಕ್ತಾಯವಾಗುವುದರಿಂದ ಕಡಿಮೆ ಬಂಡವಾಳದಲ್ಲಿ ಹೆಚ್ಚಿನ ಆದಾಯ ತರುವ ಬೆಳೆ ಆಗಿದೆ. ಆದರೆ ಇತ್ತೀಚೆಗೆ ವೈರಸ್ ಹರಡುತ್ತಿರುವುದರಿಂದ ಬೆಳೆ ಬಾರದೆ ಸಾವಿರಾರು ರೂಗಳ ನಷ್ಟವನ್ನು ರೈತರು ಅನುಭವಿಸುವಂತಾಗಿದೆ. ಇತ್ತೀಚೆಗೆ ನೈಟ್ರೋಟಾಕ್ಸಿಟಿ ವೈರಸ್ ಆತಂಕ ಕಾಡುತ್ತಿದ್ದು ಈ ವೈರಸ್ ತಗುಲಿದ ನಂತರ ರೇಷ್ಮೆ ಹುಳುಗಳು ನಾಲ್ಕನೇ ಜ್ವರದ ನಂತರ ಹಣ್ಣಾಗಬೇಕಾದ ಹುಳುಗಳು ಹಣ್ಣಾಗದೆ ಉಳಿಯುತ್ತಿವೆ. ಇದರಿಂದ ಹುಳು ಇದ್ದು ಪ್ರಯೋಜನವಾಗದೆ ಬೆಳೆ ನಾಶ ಮಾಡಕ್ಕೂ ಮನಸ್ಸಿಲ್ಲದೆ ಹಾಗೂ ಮುಂದೆ ಹುಳುಗಳನ್ನು ಸಾಕುವುದಕ್ಕೂ ಮನಸ್ಸಿಲ್ಲದೆ ರೈತರು ಪರದಾಡುವಂತಾಗಿದೆ. ಭೂಮಿಗೆ ಕಳೆನಾಶಕಗಳನ್ನು ಸಿಂಪಡಣೆ ಮಾಡಿರುವುದರಲ್ಲಿ ಬೆಳೆದಿರುವ ರೇಷ್ಮೆ ಸೊಪ್ಪು ಹುಳುಗಳಿಗೆ ತಿನ್ನಿಸುವುದರಿಂದ ಹಾಗೂ ರೇಷ್ಮೆ ಸೊಪ್ಪಿನ ತೋಟದ ಪಕ್ಕದಲ್ಲಿ ಯಾರಾದರೂ ಕಳೆನಾಶಕ ಔಷಧಿ ಮತ್ತು ಇತರೆ ಔಷಧಿಗಳನ್ನು ಸಿಂಪಡಣೆ ಮಾಡಿದ್ದರೆ ಆ ಔಷಧಿ ಗಾಳಿಯಲ್ಲಿ ಬಂದು ಸೊಪ್ಪಿನ ಮೇಲೆ ಬಿದ್ದಿದ್ದರೂ ಆ ಅಂಶ ಸೊಪ್ಪಿನಲ್ಲಿ ಉಳಿದು ಹುಳುವಿಗೆ ತೊಂದರೆಯಾಗುತ್ತದೆ. ಅಲ್ಲದೆ ಟೊಮೆಟೊ ಬೆಳೆ ಬೆಳೆದಿರುವ ಭೂಮಿಯಲ್ಲಿ ರೇಷ್ಮೆ ಸೊಪ್ಪು ಬೆಳೆದರೂ ಈ ವೈರಸ್ ಹರಡುವ ಸಂಭವಗಳಿವೆ ಎಂದು ರೇಷ್ಮೆ ಇಲಾಖೆ ಅಧಿಕಾರಿಗಳು ತಿಳಿಸುತ್ತಾರೆ. ಇನ್ನು ನೈಟ್ರೋಟಾಕ್ಸಿಟಿ ವೈರಸ್ ಅನ್ನು ತಡೆಯಲ ಸರಿ ಸಂಪೂರ್ಣ ಎಂಬ ಔಷಧಿ ಇದ್ದು ಇದನ್ನು ನಾಲ್ಕನೇ ಜ್ವರದ ನಂತರ ಹುಳು ಶಾಂಪಲ್ ಆಗದೇ ಇದ್ದರೆ ಸೊಪ್ಪು ಹಾಕಿ 50 ಮಟ್ಟೆಗೆ 10 ml ನ ಟ್ಯೂಬ್ ಒಂದನ್ನು ಸಿಂಪಡಣೆ ಮಾಡಿದರೆ ವೈರಸ್ ತಡೆಯಬಹುದು. ನಂತರ ನಂತರ ಹುಳು ಹಣ್ಣು ಆಗುತ್ತೆ. ಇದನ್ನು ರೈತರು ಪಾಲಿಸಬೇಕು ಎಂದು ಅಧಿಕಾರಿಗಳು ತಿಳಿಸುತ್ತಾರೆ. ನಮ್ಮ ಗ್ರಾಮದಲ್ಲಿ ನನ್ನದು ಸೇರಿ 6 ಜನ ರೈತರ 600 ಮೊಟ್ಟೆ ತಂದು ಮೇಯಿಸುತ್ತಿದ್ದು ಎಲ್ಲಾನು ನಾಲ್ಕನೇ ಜ್ವರ ಬಂದು 11 ದಿನ ಆದರೂ ಇನ್ನೂ ಹಣ್ಣು ಆಗಿಲ್ಲ. ಹಾಕಿದ ಬಂಡವಾಳವೆಲ್ಲ ನಷ್ಟವಾಗುತ್ತಿದೆ. ಬೆಳೆ ಮುಂದುವರೆಸುವುದಕ್ಕೂ ಮನಸ್ಸಿಲ್ಲ, ನಾಶಮಾಡಕ್ಕೂ ಮನಸ್ಸಿಲ್ಲ, ಏನು ಮಾಡುವುದು ಎಂದು ರೇಷ್ಮೆ ಬೆಳೆಗಾರ ದೊಡ್ಡಬೊಮ್ಮನಹಳ್ಳಿ ಶ್ರೀನಿವಾಸರೆಡ್ಡಿರವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಒಟ್ಟಾರೆ ತಾಲ್ಲೂಕಿನಲ್ಲಿ ಹೈನೋದ್ಯಮ ಮತ್ತು ರೇಷ್ಮೆಯನ್ನೇ ಹೆಚ್ಚಾಗಿ ನಂಬಿಕೊಂಡಿರುವವರ ಬದುಕಿಗೆ ಹಾಲಿನ ಬೆಲೆ ಕಡಿಮೆಯಾಗಿ ರೇಷ್ಮೆಗೆ ನೈಟ್ರೋಟಾಕ್ಸಿಟಿ ವೈರಸ್ ತಗುಲುತ್ತಿರುವುದು ಈ ಭಾಗದ ರೈತರಿಗೆ ಸಾಕಷ್ಟು ನೋವಿನ ಸಂಗತಿಯಾಗಿದ್ದು ಸರ್ಕಾರಗಳು ರೈತರ ಹಿತಕಾಪಾಡಲು ಮುಂದಾಗಬೇಕಾಗಿದೆ ಎನ್ನುತ್ತಾರೆ ಪ್ರಬುದ್ಧರು.
ನಮ್ಮ ಹೆಸರು ದೊಡ್ಡಬೊಮ್ಮನಹಳ್ಳಿ ಶ್ರೀನಿವಾಸ ರೆಡ್ಡಿ. ನಾವು ಹುಳು ಸಾಕಾಣಿಕೆ ಮಾಡಿ ಜೀವನ ಸಾಗಿಸ್ತಾ ಇದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಹುಳುಗಳು 7 ದಿನ ಮತ್ತು 8ನೇ ದಿನದಲ್ಲಿ ಹಣ್ಣುಗಳಾಗ್ತಾ ಇದ್ವು. ಆದರೆ ಈಗ ನಾಲ್ಕನೇ ಜ್ವರ ಎದ್ದ ಮೇಲೆ, ಈಗ ನಾಲ್ಕನೇ ಜ್ವರ ಎದ್ದ ಮೇಲೆ 10 ದಿನ 11 ದಿನ ಹುಳುಗಳಾಗಿದೆ. ನಮ್ಮ ಹುಳುಗಳಿಗೆ ಹುಳು ಹಣ್ಣಾಗಿಲ್ಲ. ಅಧಿಕಾರಿಗಳು ಕೇಳಿದ್ರೆ ಏನೋ ಏನೋ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾವುದೇ ಜನಪ್ರತಿನಿಧಿಗಳಾಗಲಿ, ಇಲ್ಲ ಇಲಾಖೆ ಅಧಿಕಾರಿಗಳಾಗಲಿ, ವಿಜ್ಞಾನಿಗಳಾಗಲಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮಗೆ ಸುಮಾರು ನಷ್ಟ ಆಗಿದೆ. ನಮ್ಮದು ಈಗ ಒಟ್ಟು ಟೋಟಲಾಗಿ 600 ಮೊಟ್ಟೆ, ಒಬ್ಬೊಬ್ರದ್ದು 100 100 ಮೊಟ್ಟೆ, ಟೋಟಲಾಗಿ 600 ಮೊಟ್ಟೆ. 600 ಮೊಟ್ಟೆಗೆ ಸುಮಾರು ಒಂದು 750 ಕೆಜಿ ಟೋಟಲಾಗಿ ಗೂಡು ತೂಕ ಬರ್ತಾಯಿತ್ತು. ಆದರೆ 750 ಕೆಜಿನೂ ಸುಮಾರು ಒಂದು 3.5 ಲಕ್ಷದಷ್ಟು ನಮಗೆ ನಷ್ಟ ಆಗಿದೆ. ಮತ್ತು ಅದರಲ್ಲಿ ನಾವು ಸೊಪ್ಪು ಬೇರೆ ಕೊಂಡು ಮೇಯಿಸ್ತಾ ಇದ್ದೀವಿ. ಮತ್ತು ಈ ನಾವು ಇದು ಹುಳು ಸಾಗಾಣಿಕೆ ಮಾಡಿ ಚೀಟಿ ಮತ್ತು ಜೀವನೋಪಚಾರ ಚೀಟಿಗಳೆಲ್ಲ ಕಟ್ಕೊತಾ ಇದ್ದೀವಿ. ಈಗ ತೀವ್ರ ತೊಂದರೆಗೆ ನಾವು ಒಳಗಾಗಿದ್ದೀವಿ. ಇದ್ರ ಬಗ್ಗೆ ಸರ್ಕಾರ, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಯಾರೇ ತಲೆ ಕೆಡಿಸ್ಕೊಳ್ತಾ ಇಲ್ಲ. ದಯಮಾಡಿ ಇದು ಈ ಹುಳು ಸಾಕಾಣಿಕೆ ಎತ್ತ ಜನಪ್ರತಿನಿಧಿಗಳ, ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಇದ್ರ ಕಡೆ ಗಮನ ಹರಿಸಿ ನಮಗೆ ಯಾವುದೇ ತೊಂದರೆ ಆಗದಂತೆ ನಮ್ಮ ವೃತ್ತಿಗೆ ಅನಾನುಕೂಲ ಆಗ್ತಾ ಇದೆ. ಆದ್ದರಿಂದ ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ನಮಗೆ ಒಂದು ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮಾತಾಡಿ ಮೇಡಮ್, ಯಾಕೆ ಹುಳು ಈ ಥರ ಆಗಿದೆ ಅಂತ.
ನಮಸ್ತೆ, ನನ್ನ ಹೆಸರು ಅರುಣ ಅಂತ. ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿಯಲ್ಲಿ ನಾನು ತಾಂತ್ರಿಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದೇನು ರೇಷ್ಮೆ ಹುಳದಲ್ಲಿ ಈ ಥರ ಗೂಡು ಕಟ್ಟದೇ ಇರೋಂಥ ಒಂದು ಸಮಸ್ಯೆ ಕಂಡು ಬರ್ತಾ ಇದೆ. ಇದು ಇತ್ತೀಚಿನ ಕಾಲದಲ್ಲಿ ಜಾಸ್ತಿ ಎಲ್ಲ ಊರುಗಳಲ್ಲೂ ತುಂಬ ಜಾಸ್ತಿ ಕಾಣ್ತಾ ಇದೆ. ಈ ದಿನ ನಾವು ದೊಡ್ಡಬೊಮ್ಮನಹಳ್ಳಿ ಗ್ರಾಮಸ್ಥರ ಈ ರೇಷ್ಮೆ ಹುಳು ತೋಟದ ಅಲ್ಲ ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿದ್ದೀವಿ. ಈ ಹುಳುಗಳು ಇವಾಗ 11ನೇ ದಿನ ಆಯಿತು. ಇದು ಸರಾಸರಿ 7ರಿಂದ 8ನೇ ದಿನದೊಳಗೆ ಗೂಡು ಕಟ್ಟಬೇಕಿತ್ತು. ಆದರೆ ಇದು 11, 12ನೇ ದಿನ ಆದ್ರೂ ಗೂಡು ಕಟ್ತಾ ಇಲ್ಲ. ಈ ಸಮಸ್ಯೆಗಳು ಏನಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ನಾವು ಇವಾಗ ತರಕಾರಿ ಬೆಳೆಗಳಾದ ಈ ಟೊಮ್ಯಾಟೊ, ಕ್ಯಾಬೇಜು ಮತ್ತು ಈ ಮಾವಿನ ಬೆಳೆಗಳು, ಇದಕ್ಕೆಲ್ಲಾನು ಏನು ಮಾಡ್ತೀವಿ ಅಂದರೆ ಕೀಟನಾಶಕಗಳನ್ನ ಹೊಡಿತೀವಿ. ಅದಾದಮೇಲೆ ಈ ಹಾರ್ಮೋನ್ಸ್ ಅಂತ ಹೇಳ್ತೀವಿ, ಪ್ರಚೋದಕಗಳು ಅಂತ ಹೇಳ್ತೀವಿ. ಅವು ಆ ಔಷಧಿಗಳನ್ನ ಹೊಡೆಯೋದ್ರಿಂದ ಅದೇನಾದರೂ ಗಾಳಿಗೆ ಅಥವಾ ಪಕ್ಕದಲ್ಲಿ ತೋಟದಿಂದ ಈ ಹಿಪ್ಪುನೇರಳೆ ಸೊಪ್ಪಿಗೆ ಆ ಔಷಧಿಗಳೇನಾದರೂ ಸ್ಪ್ರೇ ಆಗಿಬಿಟ್ಟಿದ್ರೆ ಅಥವಾ ಸ್ವಲ್ಪ ಚಿಕ್ಕದಾದ ಹನಿಗಳು ಏನಾದರೂ ಡ್ರಾಪ್ಲೆಟ್ಸ್ ಏನಾದ್ರೂ ಸ್ಪ್ರೆಡ್ ಆಗಿದ್ರೂ ಸಹ ಅದನ್ನು ತಿಂದಂಥ ಈ ರೇಷ್ಮೆ ಹುಳುಗಳು ಈ ಥರ ಗೂಡು ಕಟ್ಟೋದಿಲ್ಲ. ಇದು ತುಂಬ ದೊಡ್ಡ ಸಮಸ್ಯೆಯಾಗಿ ಈ ನಡುವೆ ತುಂಬ ಕಾಣಿಸ್ಕೊಳ್ತಾ ಇದೆ. ಇದಕ್ಕೆ ಪರಿಹಾರ ಅಂತ ಇನ್ನೂ ಏನೂ ಕಂಡುಹಿಡ್ದಿಲ್ಲ. ಯಾಕಂದರೆ ಇದು ರೇಷ್ಮೆ ಹುಳುನೂ ಒಂದು ಹುಳು ಅಥವಾ ಕೀಟ ಆಗಿರೋದ್ರಿಂದ ಕೀಟನಾಶಕಗಳ ಬಳಕೆ ಅಥವಾ ಹಾರ್ಮೋನ್ಗಳಾಗಲಿ, ವೀಡಿಸೈಡ್ ಆಗಲಿ, ಇದ್ಯಾವುದೇ ಕೆಮಿಕಲ್ಗಳು ಇದಕ್ಕೆ ಆಗೋದಿಲ್ಲ. ಇದಾದರೆ ಅದು ಒಂದು ವಾಂತಿ ಮಾಡಿ ಸತ್ತೋಗ್ತಾ ಇರುತ್ತೆ, ಅಥವಾ ಈ ರೀತಿ ಗೂಡು ಕಟ್ಟದೇ ಇರೋಂಥ ಸಮಸ್ಯೆಗಳು ಕಂಡುಬರುತ್ತೆ. ಇದಕ್ಕೆ ರೈತರು ಮುಖ್ಯವಾಗಿ ಏನು ಮಾಡಬೇಕು ಅಂದರೆ, ಪಕ್ಕದಲ್ಲಿ ಈ ಟೊಮೆಟೊ ಬೆಳೆಗಳಾಗಲಿ ಬೇರೆ ತರಕಾರಿ ಬೆಳೆಗಳಲ್ಲಿ ಸ್ಪ್ರೇನ ನಾವು ಸ್ವಲ್ಪ ತಡಿಬೇಕಾಗುತ್ತೆ. ಸಾವಯವವಾಗಿ ಮಾಡಿಕೊಂಡ್ರೆ ಆ ಬೆಳೆನೂ ಏನೂ ಆಗೋದಿಲ್ಲ, ಈ ರೇಷ್ಮೆ ಹುಳುಕ್ಕೂ ಏನೂ ಆಗೋದಿಲ್ಲ. ಸೊ ಅದನ್ನು ಗಮನ ಹರಿಸ್ಬೇಕಾಗುತ್ತೆ. ಇದು ಈಗಾಗಲೇ ಆಗಿರೋದನ್ನು ನಮ್ಮಲ್ಲಿ ಏನು ಈ ಅದಕ್ಕೆ ಇದರಲ್ಲಿ ಏನು ಔಷಧಿ ಇದೆ ಅಂತ ಕಂಡುಹಿಡಿಯುವಂಥ ಸೌಕರ್ಯ ನಮ್ಮ KVKಯಲ್ಲಿ ಇರೋದಿಲ್ಲ. ಅದಕ್ಕೆ ರೈತರಿಗೆ ಈ ಬೆಳೆ ಈ ಥರ ಆದಾಗ ನಾವು ಏನು ಸಜೆಸ್ಟ್ ಮಾಡ್ತೀವಿ ಅಂದರೆ, 9ನೇ ದಿನ ಸಂಪೂರ್ಣ ಅಂತ ಒಂದು ಈ ಏನು ಗೂಡು ಕಟ್ಟೋದನ್ನು ಪ್ರಚೋದನೆ ಮಾಡೋಂಥ ಒಂದು ಔಷಧಿ ಇದೆ, ಅದನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಸ್ಪ್ರೇ ಮಾಡಿ ಎಲೆಗಳಿಗೆ ತಿನ್ನಿಸಿದ್ರೆ ಅದು ತಿನ್ನಿಸಿ ಒಂದು ಸೊಪ್ಪು ಕೊಟ್ಬಿಟ್ಟು ಆಮೇಲೆ ಸೊಪ್ಪನ್ನ ನಿಲ್ಲಿಸ್ಬೇಕಾಗುತ್ತೆ. ಆ ಥರ ಮಾಡಿದಾಗ ಒಂದು 24 ಗಂಟೆ ಅಷ್ಟರಲ್ಲಿ ಇದು ಗೂಡು ಕಟ್ಟೋವಂಥ ಒಂದು ಚಾನ್ಸಸ್ ಇರುತ್ತೆ. ಬಟ್ ಎಲ್ಲ ಕಡೆ ಟ್ರೈ ಮಾಡಿದ್ದೀವಿ ನಾವು, ಸ್ವಲ್ಪ ಹತ್ರ ಆಗಿದೆ, ಸ್ವಲ್ಪ ಹತ್ರ ಆಗಿಲ್ಲ. ಅದನ್ನು ಬೇಕಾದರೆ ಮಾಡ್ಬೋದು ರೈತರು. ಪರೀಕ್ಷೆಗೆ ಅಂದರೆ KSSRNDI ತಲಗಟ್ಪುರದಲ್ಲಿ ಇದರ ಸೌಕರ್ಯ ಇರುತ್ತೆ, ಅದನ್ನು ಸದ್ಬಳಕೆ ಮಾಡ್ಕೋಬೋದು. Thank you.
ಈ ವಿಷಯನ ಸರ್ಕಾರಕ್ಕೆ ನೀವು ತಿಳಿಸಿ, ಈ ಕೀಟನಾಶಕಗಳು ವಿಷಪೂರಿತವಾಗಿದ್ದಾವಲ್ಲ, ಅವು ಬ್ಯಾನ್ ಮಾಡ್ಬೋದಲ್ಲ?
ಹ್ಞೂ ಹ್ಞೂ ಅದು ಅದೇ ಅದು ಮಾಡ್ಬೋದು, ಅದೆಲ್ಲರೂ ಸೇರಿ ಮಾಡಬೇಕಾಗುತ್ತೆ. ಇವಾಗ ರೈತರೇ ನಾವು ಏನು ಮಾಡ್ತೀವಿ, ಅದಕ್ಕೆ ಕೀಟ ಬರದೇ ಇರೋಂಗೆ ಅದಕ್ಕೆ ಬೆಳೆ ಜಾಸ್ತಿ ಬರಲಿ ಅಂತ ನಾವೇ ಕೇಳ್ಕೊಂಡಿರ್ತೀವಿ, ಅದಕ್ಕೆ ಅದನ್ನು ತಯಾರಿಸಿರ್ತಾರೆ. ಇವಾಗ ಅದು ಬೇಡ ಅಂತ ಮತ್ತೆ ನಾವೇ ಇದು ಮಾಡಬೇಕಾಗುತ್ತೆ ಮುಂದೆ.
ಮುಂದಿನ ಪೀಳಿಗೆಗೆ ಇದು ವಿಷಕಾರಿ ಅಲ್ವಾ ಮೇಡಮ್?
ಹಾಂ ಹೌದು, ಅದು ನಾವು ಹೆಚ್ಚು ಇಳುವರಿ ಬೇಕು, ನಮ್ಗೆ ಹೆಚ್ಚು ದುಡ್ಡು ಬೇಕು ಅಂತ ನಾವೇ ಮಾಡ್ಕೊಂಡಿರ್ತೀವಿ, ಅದು ಈ ಥರ ತಿರುಕೊಳ್ಳುತ್ತೆ.
ಹಾಂ, ಹ್ಞೂ, ಸರಿ, ಓಕೆ.